ಇವತ್ತು ಮಾನ್ಯ ರಾಜ್ಯಪಾಲರು ಎರಡು ಸಾವಿರದ ಇಪ್ಪತ್ತೆರಡು ಈ ಇಪ್ಪತ್ತ್ ಮೂರನೇ ಸಾಲಿನ ಪದಕಗಳನ್ನು ವಿತರಣೆ ಮಾಡಿದ್ದಾರೆ ಈ ಪದಕಗಳು ರಾಷ್ಟ್ರಪತಿಯವರ ಸೇವಾ ಪದಕ ಶ್ಲಾಘನೀಯ ಸೇವಾ ಪದಕ ಮತ್ತು ಕೇಂದ್ರ ಗೃಹ ಸಚಿವರ ಶ್ರೇಷ್ಠ ಪದಕ ತನಿಖೆಯಲ್ಲಿ ಶ್ರೇಷ್ಠ ಪದಕ ತರಬೇತಿ ತರಬೇತಿಯಲ್ಲಿ ಶ್ರೇಷ್ಠ ಪದಕ ಮತ್ತು ಸಾಧಾರಣ ಸೂಚನಾ ಕುಶಲತಾತ್ಮಕ ಇವತ್ತು ಯಾರ್ಯಾರು ಪಟ್ಟಣದಲ್ಲಿಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ತನ್ನ ವತಿಯಿಂದ ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸುವ ಈಗಾಗಲೇ ಗೃಹ ಸಚಿವರು ಹೇಳದಂತೆ சேவா பத்தே நம்ம பரிசிரம இத்தது நம்ம பிராமணிகேவா மனோபாவ இது சாமிக கணக்களி இருக்கிறது இதுல கூட இட குர ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ ಇಂದು ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥದ್ದು ಸಮಾಜದ ಜನರ ಆಸ್ತಿ ಪಾಸ್ತಿಗಳನ್ನ ರಚನೆ ಮಾಡತಕ್ಕಂಥದ್ದು ಅವರ ಜೀವ ಮಾನಹಾನಿಯನ್ನ ಕಾಪಾಡ್ತಕ್ಕಂಥದ್ದು ಜವಾಬ್ದಾರಿ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಒಂದು ರಾಜ್ಯ ಅಥವಾ ದೇಶ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕಾದ್ರೆ ಪೊಲೀಸ್ನವರ ಶ್ರಮ ಮತ್ತು ಪಾತ್ರ ಇದೆ ಅಂತಕ್ಕಂಥದನ್ನ ನಾನು ಅರ್ಥ ಮಾಡ್ತೇನೆ ಅನೇಕ ರೀತಿಯ ಅಪರಾಧಗಳು ನಡೆಯುತ್ತವೆ ಅಪರಾಧಗಳನ್ನ ನಿಲ್ಲಿಸಬೇಕು ಕಡಿಮೆ ಮಾಡಬೇಕು ಅಪರಾಧಗಳು ಇಲ್ಲೇ ಅಂತಕ್ಕಂಥ ರೀತಿಯಲ್ಲಿ ನೋಡಿರ್ತಕ್ಕಂಥದ್ದು ಸರ್ಕಾರದ ಮತ್ತು ಪೊಲೀಸ್ನವರ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನ ಹೇಳಿದರು ನಾನು ಈಗಾಗಲೇ ಪ್ರಸ್ತಾಪ ಮಾಡದಂತೆ ಅನೇಕ ರೀತಿಯ ಅಪರಾಧಗಳು ನಡೀತೇವೆ ಈ ಅಪರಾಧಗಳನ್ನು ತಡೆಗಟ್ಟತಕ್ಕಂಥದ್ದು ಅತ್ಯಂತ ಅವಶ್ಯ ಒಂದು ಅಪರಾಧಗಳು ನನೇ ರೀತಿ ಕೊಟ್ಟಿರ್ತಕ್ಕಂಥದ್ದು ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತಕೊಂಡ್ರೆ ಮುಂಜಾಗ್ರತಾ ಕ್ರಮಗಳಿಂದ ಅನೇಕ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಯ್ತು ಯಾವುದೇ ಕಾರಣಕ್ಕೆ ಪೊಲೀಸ್ನವರು ತಮ್ಮ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಿದರೆ ಬಹುಶಃ ಅಂತ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ ನಿನ್ನ ಪೊಲೀಸ್ನವರು ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಪೊಲೀಸ್ನವರು ಇದ್ದಾರಲ್ಲ ಸೇವಾ ಮನೋಭಾವ ಇರ್ಬೇಕು ಆ ಸೇವಾ ಮನೋಭಾವ ಇದ್ರೆ ಸಾಮಾಜಿಕ ಸಾಮಾಜಿಕ ಕಾಳೆ ಕಳಕಳಿ ಇದ್ರೆ ಇದೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ನಮಗೆ ಸೋಷಿಯಲ್ ಕಮಿಟ್ಮೆಂಟ್ ಇದೆ ಸೋಷಿಯಲ್ ಕಮಿಟ್ಮೆಂಟ್ ಇದ್ದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿಕ್ಕೆ ಸಾಧ್ಯ ಆಗ್ತದೆ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಇವತ್ತು ನಮ್ಮ ಸಮಾಜದಲ್ಲಿ ಅಸಮಾನತೆಗಳಿದ್ದಾರೆ ಶ್ರೀಮಂತರಿದ್ದಾರೆ ಬಡವರಿದ್ದಾರೆ ನಿರ್ಜಾತಿಯವರು ಇದ್ದಾರೆ ಕೆಳಜಾತಿಯವರಿದ್ದಾರೆ ಈ ನಮ್ಗೆಲ್ಲ ಗೊತ್ತಿದೆ ಸಮಾಜದಲ್ಲಿ ದುರ್ಬಲ ವರ್ಗದ ಜನ ಇದ್ದಾರಲ್ಲ ಅವರಿಗೆ ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಗೆ ಇರ್ತದೆ ಅವ್ರು ಯಾವ ಕಾರಣಕ್ಕೂ ಕೂಡ ನಮ್ಗೆ ರಕ್ಷಣೆ ಇಲ್ಲ ಅಂತಕ್ಕಂಥ ಭಾವನೆ ಬರಬಾರದು ರಕ್ಷಣೆಯನ್ನು ಮಾಡಿದರೆ ಅನೇಕ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವಾಸನೆ ಹೇಳ್ತಾರೆ ಮಲಾಟರ ಕೈನಲ್ಲಿ ಅಧಿಕಾರ ಇರಬಾರದು ಮಲಾಟರ ಕೈನಲ್ಲಿ ಅಧಿಕಾರ ಇಟ್ಟರೆ ದುರ್ಬಲ ವರ್ಗದ ಜನ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಆಗಲ್ಲ ಈ ದುರ್ಬಲ ವರ್ಗದ ಜನ ನೆಹಿಯಿಂದ ಇರಬೇಕಾದ್ರೆ ಶಾಂತಿಯಿಂದ ಇರಬೇಕು ನಾವು ಈ ದುರ್ಬಲ ವರ್ಗದ ಜನರ ರಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಸತ್ಕಾರ ಮಾಡಬೇಕಾಗ್ತದೆ ಪೊಲೀಸರು ಕೂಡ ಮಾಡಬೇಕಾಗ್ತದೆ ಆಗ ಮಾತ್ರ ದುರ್ಬಲ ವರ್ಗದ ನೆಮ್ಮದಿಯಿಂದ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಈ ಅಸಮಾನತೆ ಹೋಗ್ಬೇಕಾದ್ರೆ ನಾವು ಅಸಮಾನ್ ಈ ಸಾಮಾನ್ಯ ಜನ ದುರ್ಬಲ ವರ್ಗದ ಜನ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು ಪ್ರಬಾಳಿಕೆಗಳು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಪೊಲೀಸ್ ನಮ್ಮ ಸಮಾಜದಲ್ಲಿ ಅನೇಕ ಜನ ಅವರ ನ್ಯಾಯ ಸಿಕ್ಕದೇನೆ ಅವರು ಓಡಾಡ್ತಾ ಇರ್ತಕ್ಕಂಥ ಕೆಲಸವನ್ನು ನೋಡ್ಲಿಕ್ಕೆ ನಾವು ಸಾಧ್ಯ ಅಂತ ಜನರ ರಕ್ಷಣೆ ಮಾಡಲಿಕ್ಕೆ ನಾವು ಧಾವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮಾತ್ರ ಪೊಲೀಸ್ನವರು ಜವಾಬ್ದಾರಿಯನ್ನು ನಿರ್ವಹಿಸ್ತದೆ ಪೊಲೀಸ್ ಇಲಾಖೆ ಎಷ್ಟು ಸಂಖ್ಯೆಯಲ್ಲಿ ಇದ್ದೇವೆ ಅಂತಕ್ಕಂಥ ಮುಖ್ಯ ಅಲ್ಲ ಎಷ್ಟರ ಮಟ್ಟಿಗೆ ಅಪರಾಧಗಳು ಕಡಿಮೆಯಾಗಿದ್ದಾವೆ ಅಂತಕ್ಕಂಥದ್ದು ಮುಖ್ಯ ಪೊಲೀಸ್ನವರು ಹೆಚ್ಚು ಜನ ಇದಾವೆ ಅಂತಕ್ಕಂಥದ್ದು ಅದು ಅಪರಾಧಗಳು ಕಡಿಮೆಯಾಗಿದ್ದಾವೆ ಅಂತಕ್ಕಂಥ ಲಕ್ಷಣ ಅಲ್ಲ ಅಥವಾ ಸಮಾಜ ನೆಮ್ಮದಿಯಿಂದ ಶಾಂತಿಯಿಂದ ಇದಾವೆ ಇದಾರೆ ಇದೆ ಅಂತಕ್ಕಂಥ ಲಕ್ಷಣ ಅಲ್ಲ ನಾವು ಪೊಲೀಸ್ನವರು ಕಡಿಮೆ ಜನ ಇದ್ರೆ ಪೊಲೀಸ್ನವರು ಕಡಿಮೆ ಇದ್ರೆ ಅಧಿಕಾರಿಗಳು ಕಡಿಮೆ ಇದ್ರೆ ಆಗ ನಾವು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇದೆ ಇಲ್ಲಿವರೆಗೆ ಮಹಾತ್ಮ ಗಾಂಧೀಜಿಯವರು ಮಾತನ್ನು ಹೇಳ್ತಾರೆ ಏನಪ್ಪ ಅಂತಂದ್ರೆ ಹನ್ನೆರಡು ಗಂಟೆ ರಾತ್ರಿ ಮಧ್ಯರಾತ್ರಿ ನಿರ್ಭಯವಾಗಿ ಹೆಣ್ಮಕ್ಳು ತಿಂದಾಡ್ತಕ್ಕಂಥ ವ್ಯವಸ್ಥೆ ತರ್ತಕ್ಕಂಥದ್ದೇ ನಾವು ಸಮಾಜದಲ್ಲಿ ಕೆಮ್ಮಿ ಶಾಂತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅತ್ಯಂತ ಕಡೆಯ ಮನುಷ್ಯ ಅವನು ಕೂಡ ನನಗೆ ರಕ್ಷಣೆ ಇದೆ ನನ್ನ ಹಕ್ಕುಗಳ ರಕ್ಷಣೆ ಆಗ್ತಾ ಇದೆ ಅದಕ್ಕೋಸ್ಕರನೇ ನಾವು ಜಿಲ್ಲೆಯಲ್ಲಿ ಒಂದು ಬಿ ಸಿ ಆರ್ಇೀಸ್ಟೇಷನ್ ಮಾಡಿ ಕಾರಣ ಏನಪ್ಪ ಅಂತಂದ್ರೆ ನಾನು ಮೊನ್ನೆ ತಾನೆ ಮಾಡ್ತಾ ಇದ್ದೆ ಅಲ್ಲಿ ಪ್ರಗತಿ ಅಷ್ಟು ತೃಪ್ತಿದಾಯಕ ಇರಲತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಅದರಿಂದ ನಾವು ಉದ್ದೇಶ ಸಫಲ ಆಗಬೇಕು ನಾವು ಉಗಿಸ್ತಿಂದ ಡಿ ಸಿ ಆರ್ ಎ ಪೊಲೀಸ್ ಸ್ಟೇಷನ್ಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಯಾಕೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದುರ್ಬಲ ವರ್ಗದ ಜನರಿಗೆ ರಕ್ಷಣೆ ಸಿಗಬೇಕು ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಶಿಕ್ಷೆ ಪ್ರಮಾಣ ಬಹಳ ಇದೆ ರಾಜ್ಯಗಳಿಗೆ ಕಂಪೇರ್ ನಮ್ಮ ರಾಜ್ಯಗಳಲ್ಲಿ ನಮ್ಮ ರಾಜ್ಯದಲ್ಲಿ ಶಿಕ್ಷೆ ಪ್ರಮಾಣ ಬಹಳ ಕಡಿಮೆ ಇದೆ ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಿ ಬಯಸ್ತಾ ಇದ್ದೇನೆ ಅದರಿಂದ ನಮ್ಮಲ್ಲಿ ಹೇಳಿ ಕೇಳಿ ಜಾತಿ ವ್ಯವಸ್ಥೆ ಇದೆ ಈ ಜಾತಿಯ ಕಾರಣಕ್ಕೋಸ್ಕರ ಅನೇಕ ಜನ ಅನೇಕ ಜನ ಯೋಜನೆಗಳನ್ನು ಅನುಭವಿಸ್ತಕ್ಕಂಥ ಅಪಮಾನಗಳನ್ನು ಅವರು ಅನುಭವಿಸ್ತಕ್ಕಂಥ ಕೆಲಸ ನಡೀತಾ ಇಲ್ಲ ಸೊ ಇದನ್ನ ತಡೆಗಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಪ್ರಶಸ್ತಿ ತಗೊಳ್ತಕ್ಕಂಥಿರ್ತಕ್ಕಂಥದ್ದು ನಮ್ಮ ರಾಜ್ಯಕ್ಕೆ ಹೆಮ್ಮೆ ನಮಗೆ ಸಂತೋಷ ಬರ್ತಕ್ಕಂಥ ವಿಚಾರ ಆದರೂ ಕೂಡ ಇರ್ತಕ್ಕಂಥ ನ್ಯೂನ್ಯತೆಗಳನ್ನ ಅರ್ಥ ಮಾಡ್ತಿರ್ಬೋದು ಆ ನ್ಯೂನ್ಯತೆಗಳಿಗೆ ಪರಿಹಾರವನ್ನು ಕಟ್ಟಿರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರ ಇದನ್ನೇ ಇದಕ್ಕಿಂತ ಹೆಚ್ಚು ನಾವು ಬಯಸಿಕೊಂಡು ಹೋಗೋದಿಲ್ಲ ಇದನ್ನ ಮಾಡಿದ್ರೆ ನಿಮ್ಮ ಬಹುಶಃ ನಮ್ಮ ಯಾರು ನಾನೇನೇನು ಹೇಳ್ತೀನಿ ಗೃಹ ಸಚಿವರು ಏನು ಹೇಳ್ತಾರೆ ರಾಜ್ಯಪಾಲರು ಏನು ಹೇಳ್ತಾರೆ ಅಲ್ಲ ಅದ್ರ ಜೊತೆಗೆ ನಮ್ಮ ಆತ್ಮ ಇದೆಯಲ್ಲ ಈ ತೃಪ್ತಿಗೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಬಹುಶಃ ಸಾರ್ಥಲಿಕ್ಕೆ ಬಯಸ್ತಾ ಇದೆ ಆ ನಿಟ್ಟಿನಲ್ಲಿ ಎಲ್ಲ ಪೊಲೀಸ್ ಇಲಾಖೆ ಕೆಲಸ ಮಾಡಬೇಕು ಅಧಿಕಾರಿಗಳಿಗೆ ಕೆಲಸ ಮಾಡಬೇಕು ಸಿಬ್ಬಂದಿ ವರ್ಗದವರು ಕೆಲಸ ಮಾಡಬೇಕು ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ನೀವು ಯಾರ್ಯಾರು ಪ್ರಶಸ್ತಿ ವಿಜಯಕರಿಗೆ ನೀವು ಮಾರ್ಗದರ್ಶನ ಪದವಿ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥವರು ಮಾದರಿಯಾಗಿ ಮಾದರಿಯಾಗಿ ಸಮಾಜದಲ್ಲಿ ಕೆಲಸ ಮಾಡಿರುವ ಜೀವನದಲ್ಲಿ ಕೆಲಸ ಮಾಡತಕ್ಕಂಥದನ್ನು ಮಾಡಿದ್ರೆ ಅದಕ್ಕಿಂತ ಇಲ್ಲ ಬೇರೆಯಿಲ್ಲ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಯಾರ್ಯಾರ ಪ್ರಶಸ್ತಿ ಧನ್ಯವಾದಗಳನ್ನ ಅಭಿನಂದನೆಗಳನ್ನು ಹೇಳ್ತಾ ಕೂಡ ಬೇರೆಯವರು ಯಾರಿಗೆ ಪ್ರಶಸ್ತಿ ಗೊತ್ತಿಲ್ಲ ಅವರು ಕೂಡ ಪ್ರಶಸ್ತಿಗಳನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತ ಗೃಹ ಇಲಾಖೆಯವರಿಗೆ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈನಾ